ಎರಡು ಬಸ್ಗಳ ನಡುವೆ ಡಿಕ್ಕಿ, ಓರ್ವ ಸಾವು. ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ಎರಡು ಖಾಸಗಿ ಬಸ್ಗಳ ನಡುವೆ ಮುಖಾಮುಖಿ ಡಿಕ್ಕಿ, ಓರ್ವ ಸಾವು, ಹಲವು ಪ್ರಯಾಣಿಕರಿಗೆ ಗಂಭೀರ ಗಾಯ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗುಂಟಪಲ್ಲಿ ಕ್ರಾಸ್ ಬಳಿ ಘಟನೆ ನಡೆದಿದೆ. ಬಸ್ ಓವರ್ಟೇಕ್ ಮಾಡಲು ಹೋಗಿ ಅಪಘಾತವಾಗಿದೆ ಎಂದು ತಿಳಿದು ಬಂದಿದೆ. ಮೃತ ವ್ಯಕ್ತಿ ಮದನಪಲ್ಲಿ ಗ್ರಾಮದ ಗಂಗಾಧರ್, ನಲವತ್ತೈದು ವರ್ಷ. ಕಳೆದ ರಾತ್ರಿ ನಡೆದಿರುವ ಭೀಕರ ಅಪಘಾತ. ಸುವರ್ಣ ಬಸ್ ಹಾಗೂ ಎಆರ್ ಟ್ರಾವೆಲ್ ನಡುವೆ ಅಪಘಾತ. ಗಾಯಾಳುಗಳಿಗೆ ಮದನಪಲ್ಲಿ ಹಾಗೂ ಕೋಲಾರದಲ್ಲಿ ಚಿಕಿತ್ಸೆ. ರಾಯಲ್ಪಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ವರದಿ ಅರುಣ್ ಕುಮಾರ್, ಎಚ್ಎಂಎಎಸ್ಎಸ್ ನ್ಯೂಸ್.
ఏడున్నాడా?